ಹ್ಞೂ, ಅವನು ಅವೇ ಇಲ್ಲ ನೋಡ್ತಾ ಇತ್ತು ಅಣ್ಣ ಅದು.
ಆ ಕಡೆ ಈ ಕಡೆ ಆ ಕಡೆ
అది మనుషులు ఇంకా పాపం వచ్చేసింది.
ಏ ತುಳಿಬಿಡ ಸೌಂಡ್ ಕಚ.
ಗಂಟ ಸುಟ್ಕೊನೆ.
ಅದಕ್ಕೆ ಆಹಾರ ಇಲ್ಲೇ ಐತೆ, ತೋರಿಸ್ಕೊಂಡ್ಬಿಡು. ಅದು ಕಪ್ಪೆ ಐತೆ, ಇರು ಇರು, ನಾನು ಹೋಯ್ತೀನಿ. ತೋರಿಸು ಅದು ಕಪ್ಪೆ ನೋಡು ಆಹಾರ.
ಎಷ್ಟೋ ಫೋನ್ ಮಾಡಿಸಿದ್ದೀವ.
ಬಾಕ್ಸ್ ಇದೆಯಾ ಒಂದು?
ಹಾಂ, ಬಾಕ್ಸ್ ಅಂದ್ರೆ
ನೀ ಗಳಸ್ ಯಾವ್ದ ನಾ ಗಳಸ್ ಯಾವ್ದು ಗೊತ್ತಿಲ್ಲ.
.
ದೊಡ್ಡದು ಇರಲಿ, ತೋರಿಸ್ತೀನಿ, ನೀವು ಬಿಚ್ಚೆ ತೋರಿಸ್ತೀನಿ. ಏನಿಲ್ಲ,
ಇದೇ ನೋಡಿದೆ.
ಕೆಲಸ ಇರೋ ಕೆಲಸ ಮಾಡೋಣ ಫಸ್ಟ್.
ಹಾಂ, ಒತ್ತೇನ ಯಾಕೆ ಬಿಡ.
ತೊಳಿ, ನೋಡ್ಕೊಳ್ಳಿ.
ನೋಡ.
ಆ ಡಬ್ಬಲ್ಲ ಕೊಟ್ಬಿಟ್ಟು ಉಣ್ಣಾಕ ಸಣ್ಣಗೆ.
ಹ್ಮ್
ಹ್ಞೂ, ಅವೇನು
ಅಲ್ಲಿ ನೀವು ಬಾತ್ರೂಮ್ ಟಾಯ್ಲೆಟ್ ಇತ್ತಲ್ಲ, ಅದು ವಾಶ್ರೂಮು, ಅಲ್ಲಿ ಕಪ್ಪೆಗಳಿತ್ತು ನೋಡಿ.
ಇವ್ರು ಆಗಿರೋದು ತಿನ್ನೋಗೋಸ್ಕರ ಆಗಿರೋದು, ತಿನ್ಲಿ ಅಂತ,
ಹಾಂ, ಹೌದಾ? ತಿನ್ಕೊಂಡು ಆರಾಮಾಗಿ ಮಲ್ಲಿಕೊಂಡಿರ್ಲಿ ಅಂತನಾ?
ಮಲಗಿರ್ಲಿ ಅಂತ. ಸುಮಾರು ಇದೆ ಅದ್ರ ಕುಡಾಕಿ.
ಹಾಂ,
ಅದು ನೋಡ್ಕೊಂಡೇ ಬಂದಿದೆ ಅದು.
ತುಂಬ ಅಲ್ಲಿ ಎಲ್ಲ ಜಾಗಗಳೆಲ್ಲ ಸತ್ತಗಳೆಲ್ಲ ಇದೆಯಲ್ಲ, ಸಾಮಾನ್ಯವಾಗಿ ಇದ್ದೇ ಇರ್ತದೆ.
ಆ ಸೆಟ್ಲ್ ಅಡ್ಕಿದ್ದೀವಿ.
ಸರಿಯಾಗಿ ಕ್ಲೀನ್ ಮಾಡಿ ಒಂದು ನೋಡಿ ಇಲ್ಲೇ ಇದು ಅದು.
ಯಾರ್ದು ಮನೆ? ಯಾರ್ದು ಮನೆ? ಯಾರ್ದು ನಿಮ್ದೇನಾ? ನಿಮ್ಮ ಹೆಸರು ಹೇಳಿ ಸ್ವಲ್ಪ.
ಜಗದನ.
ಹಾಂ, ವೆಂಕಟೇಶ್ ಅಂತ.
ಬಾರ ಮುಂದಕ್ಕೆ.
ಊರಣ್ಣ?
ಚೌಡೇಶ್ವರಿಪುರ.
ಚೌಡೇಶ್ವರಿಪುರ. ಓಕೆ, ರಾಮನಗರ.
ಒಳಗಡೆ.
ಇಲ್ಲ ಆಯ್ತಾ? ಹೇಳಿ ಎತ್ಕೊಬಿಡ್ತೀವಿ ಸರ್.
ತಸನ್ ಫೋನ್ಗೆ ಪಡ್ತಾನ.
ಹಲೋ ಹಲೋ, ಹಾಂ ಬಂದೆ ಬಂದೆ.
ಅಲ್ಲ, ಅಲ್ಲಿ ಬಂದ್ಬಿಡ್ತಲ್ಲ.
ಅಯ್ಯೋ, ಅಲ್ಲಿತ್ತು ಅದು. ಬೆಳಗ್ಗೆ ನಾವು ಆಟ ಆಡಿಸ್ತಾ ಇದೆ.
ಹಲೋ. ಹಾಂ ಹಾಂ
ಹ್ಞೂ, ಇಲ್ಲೇ ಎಲ್ಲ ಹೋಯ್ತು ಒಳಗಡೆ.
ಹ್ಞೂ ಹ್ಞೂ ಹಾಂ ಹಾಂ.
ಚಿಲವರ್ ಚೋನ್ ಸೊಡ್ಲ तो.
ಯಾಕೆ ಹಂಗೆ ತೂರ್ತಾ? ಎತ್ತಾಗೋಯ್ತು ಪ್ರಿಯಾ?
ಇಲ್ಲಿಂದ ಅಲ್ಲಿ ಹೋಯ್ತು.
ನೀವೇ ನೋಡ್ತಾರು.
ಹಾ, ಅಲ್ಲೇ ಮನೆ ಕೊಂಡೈತೆ.
ಮೂಮೆಂಟ್ ಎಲ್ಲ ಇದು ಮಾಡ್ಕೊ, ಕವರ್ ಮಾಡು.
ಒಳ್ಳೆಲ್ಲೈತಿ.
ಮೂಮೆಂಟ್ ಎಲ್ಲ ಕವರ್ ಮಾಡ್ಕೊ.
ತೈ ತೈ.
ಹ್ಞೂ.
ನಾಗರಾವ್ ಇರ್ಬೇಕು. ನಾಗರಾವ ಅಣ್ಣ ಅದು.
ಹಾಂ, ನಾಗರಾವೆ. ಎಷ್ಟು ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ.
ಕಂಠ ಮೂಗದೆ. ನಡಿ ನಡಿ ನಡಿ.
ಸಮಾಸ.
ನಾಗರಾವ್.
ಒಳ್ಳೆ ಆಹಾರ ಇರ್ಬೇಕಿದ್ಕೆ.
ಮೂರ್ ದಿವ್ಸ
ಹಾಂ
ಎರಡ್ ದಿವ್ಸದಿಂದ ಬಂದಿತ್ತು ಅಣ್ಣ ಅದು.
ಹಾಂ ಹಾಂ ಹಾಂ
ಹಂಗೆ ಹೊಂಟೋಯ್ತು ಈಚ ಕಡೆ. ಇವತ್ತು ಬೆಳಗ್ಗೆನೆ ಹನ್ನೊಂದು ಗಂಟೆ ಅಷ್ಟೊತ್ತು ಬತ್ತು, ಅಲ್ಲೆಲ್ಲ ಇತ್ತು.
ಹಾಂ ಹಾಂ ಹಾಂ
ಮಧ್ಯಾಹ್ನ ಮೇಲೆ ಕೋಳಿ ನೋಡ್ಕೊಂಡು ಇಲ್ಲಿ ಆಟ ಆಡ್ತಾ ಇತ್ತು.
ಹಾಂ ಹ್ಞೂ ಹ್ಞೂ
ನಾಗರಾವೇನೆ.
ಕೋಳಿ ಜೊತೆಲಿ ಆಟ ಆಡ್ತಿತ್ತಾ?
ಹ್ಞೂ, ಕೋಳಿ ನೋಡಿತ್ತು, ಹೊಡ್ಕೋತಾ ಇತ್ತು.
ಹಾಂ ಹಾಂ ಹಾಂ
ಆಮೇಲೆ ಬಂದು ನೋಡಿದ್ರೆ
ಹಾಂ ಹಾಂ ಹಾಂ
ಆಯ್ತು, ಹಾಕು. ಹ್ಮ್ ನಾಗರಾವ್.
ಒಟ್ಟಿನ ಎರಡು ಮೂರು ದಿವಸದಿಂದ ಇಲ್ಲೇ ಕಾಣಿಸ್ತೈತೆ ನಿಮಗೆ.
ಹ್ಞೂ, ಮೂರ್ ದಿವ್ಸ ಈಚೆ ಹೋಗಿ ನೋಡ್ತೈತೆ ಅಣ್ಣ.
ನೋಡು, ಹೋಯ್ತೀಯ ಹೋಯ್ತೀಯ ಎಲ್ಲಾರ?
ಬೆಳಗ್ಗೆ ಒಳಗಡೆ ಬಂದಿದ್ ನೋಡ್ದೆ.
ಹೋಯ್ತೀಯಾ? ಹಾ, ಒಡ್ಡಾಡ್ತೀಯಾ?
ಅಲ್ಲ, ಸ್ವಲ್ಪ ಇದೆಲ್ಲ ಕಂಟ್ರೋಲ್ ಮಾಡಿ.
ಒಡ್ಡಾಡ್ತೀಯಾ?
ಸ್ವಲ್ಪ ಏನು ಹಳೆ ಐಟಮ್ ಹಾಕಿದ್ದೀರಲ್ಲ ಅಜ್ಜಿ, ಸಮಾಧಾನ.
ನೋಡಲ್ಲಿ, ನೋಡಲ್ಲಿ, ನೋಡು, ನೋಡಲ್ಲಿ.
ಸ್ವಲ್ಪ ಕಂಡು ಇದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಸೌದೆ ಹಾಕೊಳ್ಳೋದು, ಹಳೆ ಐಟಮ್ ಹಾಕೊಳ್ಳೋದು, ಇವೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ನೀವು ಕಮ್ಮಿ ಹಾಕೋದು.
ಹಾಂ, ಸರಿ. ಹಾಂ
ಇಲಿಗಳು ಅವಾಯ್ಡ್ ಆಯ್ತವೆ. ಇಲಿಗಳು ಅವಾಯ್ಡ್ ಆದರೆ ನಿಮಗೆ ಹಾವುಗಳು ಸ್ವಲ್ಪ.
ಇಲಿ ಇದ್ರೇನೆ ಹಾವುಗಳು ಜಾಸ್ತಿ ಬರೋದು. ಹಾಂ, ಮೊನ್ನೆ ಸ್ವಾಮಿಗೆ ಕರೆದೆ.
ಹ್ಞೂ ಒಂದು ಬಾಟ್ಲ್ ಇದೆಯಾ ಚಾಕ್ಲೇಟ್ ಬಾಕ್ಸು?
ಇಲ್ಲೇ ಐತೆ ಮನೆಯಿಂದ.
ಒಂದು ಬಾಟ್ಲು.
ಸ್ವಾಮಿ ಕರೆದಷ್ಟೊತ್ತು ಹೊಂಟೋಯ್ತದು.
ಸೋಮಿನ ಕರಿಬಾರ್ದು ಮೇಡಮ್, ನಮ್ಮ ಕರಿಬೇಕು ನೀವು.
ನಿಮ್ಮ ಅದೇನೆ
ನನಗೆ ಧೈರ್ಯ ಸಾಲದೇನೋ, ಅವರು
ನಮ್ಮ ಮನೆಯವರು ಇರಲಿಲ್ಲ
ಹ್ಞೂ
ಒಬ್ಬರೇ ಇದ್ರಲ್ಲ.
ಅಣ್ಣ.
ಹೌದಾ? ಪಾಸ್ ಮಾಡ್ಕೊಂಡು
ನೋಡು, ನೋಡು, ಹೋಯ್ತೀಯ ಎಲ್ಲಾರ?
ಆ ಬೆಕ್ಕಳು ಅಷ್ಟೊಂದವೆ?
ಹ್ಞೂ, ಅವನು ಅವೇ ಇಲ್ಲ ಇಟ್ಟು ನೋಡ್ತಾ ಇತ್ತು ಅಣ್ಣ ಅದು.
ಹಾಂ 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 ಬೆಕ್ಕಳು.
ನಾಲ್ಕೈದವೆ.
ಹ್ಞೂ ಹ್ಞೂ ಹ್ಞೂ
ಟರ್ಕಿನೂ ಸಾಕಿದ್ದೀನಿ.
ಹೌದಾ? ಟರ್ಕಿ ಕೋಳಿ,
ಹ್ಞೂ, ಅವೇ ನೋಡಿದ್ದು.
ಟರ್ಕಿ ಕೋಳಿ ಇದು ಅಟ್ಯಾಕ್ ಮಾಡಲಿಲ್ವ ಇದಕ್ಕೆ?
ಮೊನ್ನೆ ಅಟ್ಯಾಕೆ ಮಾಡಿ ಮಾಡೋಷ್ಟೊತ್ತು ಹೊಂಟೋಯ್ತು ಅದು, ನುಗ್ಬಿಡ್ತು ಈಚೆ. ಇವತ್ತು ತಿರ್ಗಾ ಬಂದು
ಅದು ತ್ಯಾಗ ಸಿಕ್ತಲ್ಲ,
ಹೋದ್ಸತಿ ಅದೇ ಹಿಡ್ದಿದ್ರಿ ಇಲ್ಲಿ.
ಅದೇ ಚಿಕ್ಕದು ಹಿಡಿದಿದ್ನಲ್ಲ ಅವಾಗ.
ಅವಾಗೇನು ಕೋಳಿ ಏನು ಸಾಕಿರ್ಲಿಲ್ಲ.
ಹಾಂ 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 ಇದು ಕೋಳಿಗೆ ಬರ್ತದಂತ ಏನಿಲ್ಲ ಅಮ್ಮ. ಇದು ಇದೆಲ್ಲ ಏನಾಗುತ್ತೆ ಅಂದರೆ, ಈಗ ಅವತ್ತಿಂದ ಮರಿ ಹಿಡ್ದಿದ್ದೆ ನಾವು ಒಂದು, ಅವಾಗೆಲ್ಲ ಒಂದು ಎಂಟು ಒಂಬತ್ತು ತಿಂಗಳು ಅಂತ ಹೇಳಿದ್ನಾ,
ಹಾಂ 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 ಮಂಡ್ಲದಾಗ ಹಿಡಿಯೋಕ್ಕಿಂತ ಮುಂಚೆ ಒಂದು ಹಿಡ್ದಿದ್ರಿ ನಾಗರಾವೇನೆ ಇಲ್ಲೇನೆ.
ಒಂದು ಹಿಡ್ದಿದ್ರಿ ನಾಗರಾವ್ ಹಿಡ್ದಿದ್ದು, ದೊಡ್ಡದು ಹಿಡ್ದಿದ್ದು.
ಹ್ಞೂ, ನಾಗರಾವ್ ಅಲ್ಲೂ ನಾಗರಾವ್ ಹಿಡ್ದಿದ್ರಿ, ಇದು ನಾಗರಾವೇನೆ.
ಹೌದು, ಆದಷ್ಟು ಸ್ವಲ್ಪ ನಾನು ಹೇಳಿದ್ನಲ್ಲ, ಅವಾಯ್ಡ್ ಮಾಡ್ಕೊಳ್ಳಿ.
ಹಾಂ, ಸರಿ ಅಣ್ಣ.
ನಿಮ್ಮ ಹೆಸರು ಹೇಳಿ?
ಪ್ರಿಯಾ.
ಪ್ರಿಯಾ. ಅಣ್ಣ ನಿಮ್ಮದು?
ವಿಜಯ್.
ವಿಜಯ್. ಏರಿಯಾ?
ಅರ್ಚಕರಲ್ಲಿ.
ಅರ್ಚಿಕನಹಳ್ಳಿ. ಓಕೆ. ಸ್ನೇಹಿತರೆ, ಚೌಡೇಶ್ವರಿಪುರ ಅರ್ಚಕರಳ್ಳಿ ಹತ್ರ ಸಂರಕ್ಷಣೆ ಮಾಡಿದಂಥ ಹಾವು. ಸರಿ ಸ್ನೇಹಿತರೆ, ಎರಡು ಹಾವುಗಳನ್ನು ಸಂರಕ್ಷಣೆ ಮಾಡಿದ ನಮ್ಮ ಅರ್ಚಕರಳ್ಳಿ ಮತ್ತು ನಮ್ಮ ಚೌಡೇಶ್ವರಿಪುರ ಒಂದು ಊರಿನಲ್ಲಿ ಎರಡು ಕೂಡ ಒಂದು ಅದಕ್ಕೆ ಆದ ಒಂದು ಸೂಟೇಬಲ್ ನೇಚರ್, ಅಂದರೆ ಅದಕ್ಕೆ ಆದ ಒಂದು ಫಾರೆಸ್ಟ್ ಏರಿಯಾಗೆ ರಿಲೀಸ್ ಮಾಡಿ ನಾನು ಕೂಡ ಹೊರಡ್ತಾ ಇದ್ದೀನಿ ಮನೆಗೆ. ಸ್ನೇಹಿತರೆ, ಇದೇ ಥರ ಒಂದು ವಿಡಿಯೋಗಳಲ್ಲಿ ಸಿಗೋಣ. ಮತ್ತೆಲ್ಲರಿಗೂ ಜಯ ಆಂಜನೇಯ.